Thank you. ಎಲ್ಲವರು ಚೆನ್ನಾಗಿದ್ದೀರೇನ್ರಿ? Super support. ಲೈವಿಗೆ ಬಂದು ಸಪೋರ್ಟ್ ಮಾಡಿ. Welcome to live Sharana channel. Super support, thank you. Welcome back to my channel. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ. Super super. ಲೈವಿಗೆ ಒಂದು ಲೈಕ್ ಕೊಡಿ. Thank you, thank you. ಈ ವಿಡಿಯೋ ಪೂರ್ತಿ ನೋಡಿ. Super support. Welcome back to my channel. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super support, thank you. Thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super live. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. Thank you.
ಓ, ಲೈವಿಗೆ ಒಂದು ಲೈಕ್ ಕೊಟ್ಟರೆ ದುಡ್ಡು ಬರ್ತಾವ, ಮತ್ತೆ ಅವ್ರದ್ದು ಇಡುವೆ ನೋಡಿದ್ರೆ ದುಡ್ಡು ಬರ್ತಾವ ಅಂತ ಅನ್ನುವರು ಬೇಜಾನ್ ಇದ್ದಾರೆ. ನಮ್ಮ ಅಕ್ಕಪಕ್ಕ ಇರ್ತಾರ, ಸುತ್ತಮುತ್ತ ಇರ್ತಾರ. ಈ ರೀತಿ ಭಾವನೆ. ದುಡ್ಡು ಬರಲಿಕ್ಕೆ ಸಾಧ್ಯವಿಲ್ಲ. ಬರೋದು ಎಲ್ಲೋ, ಕೊಡುವವರು ಯಾರೋ, ತಗೊಳ್ಳೋರು ಎಲ್ಲೋ, ಯಾವಾಗೋ. ಸುಮ್ಮನೆ ಏನೋ ಒಂದು ಲೈವು ಯೂಟ್ಯೂಬ್ ಚಾನಲು ಮಾಡುವಂಥ ಒಂದು ಟೈಮ್ ಪಾಸ್. ಅದಕ್ಕೆ ಸಪೋರ್ಟ್ ಮಾಡಿ ಎಲ್ಲರೂ. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Time pass.